News, Bengaluru.
ಖಾಸಗಿ ಫೈನಾನ್ಸ್ ಕಂಪನಿಗಳಿಂದ ಬಡವರಿಗೆ ಕಿರುಕುಳ ಆಗ್ತಾ ಇದೆ. ಫೈನಾನ್ಸ್ ಕಂಪನಿಗಳ ಬಡ್ಡಿ ದಂಧೆ ವಿರುದ್ಧ ಸುಗ್ರೀವಾಜ್ಞೆ ಜಾರಿಯಾಗೋ ಸಾಧ್ಯತೆ. Asianet Suvarna News ನ ಸರಣಿ ವರದಿಗಳ ಬಿಗ್ ಇಂಪ್ಯಾಕ್ಟ್ ಇದು. ಫೈನಾನ್ಸ್ ಕಂಪನಿಗಳ ಮೂಗುದಾರಕ್ಕೆ ಸುಗ್ರೀವಾಜ್ಞೆಯ ಅಸ್ತ್ರ ಪ್ರಯೋಗಕ್ಕೆ ಈಗ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಸುಗ್ರೀವಾಜ್ಞೆ ಮೂಲಕ ಕಾನೂನು ಜಾರಿಗೆ ಮುಂದಾದ ಸರ್ಕಾರ. ಫೈನಾನ್ಸ್ ಕಂಪನಿಗಳ ವಿರುದ್ಧ Asianet Suvarna News ಅಭಿಯಾನ ಮಾಡ್ತಾ ಇದೆ. Suvarna News ಸರಣಿ ವರದಿಯನ್ನ ಸಹ ಪ್ರಸಾರ ಮಾಡ್ತಾ ಇದೆ. ಇದರ ಬಿಗ್ ಇಂಪ್ಯಾಕ್ಟ್ ಇದು. ಫೈನಾನ್ಸ್ಗಳ ಕಿರುಕುಳದ ಬಗ್ಗೆ ನಾಳೆ ಸಿಎಂ ನೇತೃತ್ವದಲ್ಲಿ ಸಭೆ ಆಗ್ತಾ ಇದೆ 11 ಗಂಟೆಗೆ. ಫೈನಾನ್ಸ್ ಬಡ್ಡಿ ದಂಧೆ ವಿರುದ್ಧ ಸುಗ್ರೀವಾಜ್ಞೆಗೆ ನಿರ್ಧಾರ ಕೈಗೊಳ್ಳೋ ಸಾಧ್ಯತೆ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ micro finance ಹಾವಳಿ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಸಿಎಂ ಮತ್ತು ಗೃಹ ಸಚಿವರಿಗೆ ಈಗ ಆಲ್ರೆಡಿ ತಾಳಿಯನ್ನ ಕಳಿಸಿ ಲೆಟರ್ ಅನ್ನ ಬರೆದಿರುವಂತದ್ದು. ಅದರೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕಾನೂನು ಖಾತೆ ಸಚಿವರಾಗಿರುವಂತಹ ಎಚ್.ಕೆ. ಪಾಟೀಲ್ ಅವರು ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ.
ಮೈಕ್ರೋ ಫೈನಾನ್ಸಿಂಗ್ದಲ್ಲಿ ಏನು ಶೋಷಣೆ ಆಗ್ತಾ ಇದೆ, ಈ ಶೋಷಣೆಗಾಗಿ ಜನ ಕಂಗಾಲಾಗಿದ್ದಾರೆ, ಅದು ಒಪ್ಪಲೇಬೇಕು. ಈ ಅತ್ಯಂತ ಹೆಚ್ಚಿನ ಬಡ್ಡಿ, ಆಮೇಲೆ ವಸೂಲಿ ರೀತಿಗಳು, ಇವು ಮಾನವೀಯ ಕೃತ್ಯಗಳಲ್ಲ. ಇವು ನಾಗರಿಕ ದಾರಿಯೊಳಗನ ಕೆಲಸ ಆಗಬೇಕು, ಕಾನೂನಿನನ್ವಯ ಕೆಲಸ ಆಗಬೇಕು. ಅದರ ಬದಲಾಗಿ ನಾವು ಬೇಕಾದ ಮಾಡ್ತೀವಿ ಅನ್ನುವಂಥ ಏನು ಭ್ರಮೆಯೊಳಗೆ ಯಾರೇ ಇರಲಿ ಅವ್ರಿಗೆ ಸರಿಯಾದ ಪಾಠ ಸರ್ಕಾರ ಕಲಿಸ್ತದೆ.
ಸರ್, ಯಾವ ರೀತಿಯಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದೀರಾ ಅಂತ ಸರ್?
ನೋಡಿ, ನಾವು ಮೈಕ್ರೋ ಫೈನಾನ್ಸಸ್ ರೆಗ್ಯುಲೇಟಿಂಗ್ ಬಿಲ್ಲನ್ನು ತರ್ತಾ ಇದ್ದೀವಿ. ಈ ಕಾನೂನು ಬಹಳಷ್ಟು ಕಾನೂನಿಗೆ ಹಲ್ಲುಗಳನ್ನು ಕೊಡ್ತದೆ. It will give teeth to the law.
ಹೊಸ ಕಾನೂನು
ಹೊಸ ಕಾನೂನನ್ನು ಮಾಡ್ತೀವಿ. ಇದನ್ನು ಮಾಡುವಾಗ ಇವತ್ತಿನ ಪರಿಸ್ಥಿತಿಗಳು ಏನೇನಿದಾವೋ ಅವನ್ನ ಗಮನದಲ್ಲಿ ಇಟ್ಕೋತೀವಿ. ಅದರ ಜೊತೆಗೇನೆ ನಾವು ಅನುಷ್ಠಾನ ಮಾಡೋದಕ್ಕೆ ಏನೆಲ್ಲ ಅನುಕೂಲತೆ ಆಗಬೇಕು ಆ ಕಡೆ ಲಕ್ಷ್ಯ ಹಾಕ್ತೀವಿ. ಇದನ್ನು ನಾವು ಅಸೆಂಬ್ಲಿ ಬರುವವರೆಗೆ ತಡಿಲಿಕ್ಕಿಲ್ಲ. ಅದು ಮಾರ್ಚದಲ್ಲಿ ಪ್ರಾರಂಭ ಆಗ್ಬೋದು, ಫೆಬ್ರವರಿ ಎಂಡದಲ್ಲಿ ಪ್ರಾರಂಭ ಆಗ್ಬೋದು. ಅದನ್ನು ಸುಗ್ರೀವಾಜ್ಞೆ ಮಾಡಬೇಕೆ ಹೇಗೆ ಅಂಥೇಳಿ ನಮ್ಮ ಕಾನೂನು ಇಲಾಖೆ ಚಿಂತನೆ ಮಾಡ್ತಾಯಿದೆ.
ಸರ್, ಈಗ ಸಾಲ ಪಡಿಬೇಕಾದ್ರೇನೆ ಸಾಕಷ್ಟು ಸಾಲ ತೆಗೆದುಕೊಳ್ಳುವಂತಹ ಸಾರ್ವಜನಿಕರ ವೇಳೆ ಸಿಗ್ನೇಚರ್ ಅನ್ನ ಹಾಕಿಸ್ಕೊಂಡಿರ್ತಾರೆ. ಅವರು ನಿಯಮಗಳಿಗೆ ಎಲ್ಲ ಷರತ್ತುಗಳಿಗೆ ಒಪ್ಕೊಂಡೇ ಸಿಗ್ನೇಚರ್ ಹಾಕಿದೀವಿ ಅಂತ ಹೇಳಿರ್ತಾರೆ. ಅವ್ರಿಗೆ ಷರತ್ತುಗಳನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಇಂಥ ಸಂದರ್ಭಗಳಲ್ಲಿ ಕಾನೂನು ಅದ್ರ ಮೇಲೆ ಎಫೆಕ್ಟ್ ಆಗುತ್ತಾ?
ಕಾನೂನು ಇಂದಿನ ಸಂದರ್ಭ ಸನ್ನಿವೇಶ ಜನರ ಮುಗ್ಧತೆ, ಜನರಿಗೆ ಮೋಸ, ಇವೆಲ್ಲವನ್ನ ಗಮನಕ್ಕೆ ತೆಗೆದುಕೊಂಡೇ ಕಾನೂನು ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಮುಗ್ಧ ಶೋಷಣೆಗೊಳಗಾಗಬಾರ್ದು. ಇದು ನಮ್ಮ ಮೂಲಭೂತವಾಗಿರ್ತಕ್ಕಂಥ ಸಿದ್ಧಾಂತ. ಅದಕ್ಕಾಗಿ ಏನು ಮಾಡಬೇಕು ಅನ್ನೋದಕ್ಕೆ ಮೈಕ್ರೋ ಫೈನಾನ್ಸಿಂಗ್ ರೆಗ್ಯುಲೇಟರಿ ಆ್ಯಕ್ಟನ್ನು ಅದು ನಾವು ಬಿಲ್ ಮಾಡಿ ಅಸೆಂಬ್ಲಿಗೆ ಇದು ಮಾಡ್ತೀವಿ, ಇಲ್ಲಾಂದರೆ ಸುಗ್ರೀವಾಜ್ಞೆ ಮಾಡೋದಕ್ಕೆ ಚಿಂತನೆ ಮಾಡ್ತೀವಿ.
ನೋಡಿದ್ರಲ್ಲ, ಇವಿಷ್ಟು ಕಾನೂನು ಖಾತೆ ಸಚಿವರಾಗಿರುವಂತಹ ಎಚ್.ಕೆ. ಪಾಟೀಲ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ವಿದೇಶಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.